ಭಗವತ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭಿತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಏಳು ಕ್ಷೇತ್ರಗಳ ವಿಭಾಗ ಮಾಡುವ ಆರು ಪರ್ವತಗಳ ಕಥನವನ್ನು ಮಾಡಲಾಗುತ್ತಿದೆ. ತತ್ವಾರ್ಥ ಸೂತ್ರ ಮೂರನೇ ಅಧ್ಯಾಯ ಹನ್ನೊಂದನೇ ಸೂತ್ರ. ತದ್ವಿಭಾಜಿನಃ ಪೂರ್ವ ಅಪರ ಆಯತಾ ಹಿಮವನ್ ಮಹಾಹಿಮವನ್ ನಿಷಧ ನೀಲರುಕ್ಮಿ ಶಿಖರೀಣಾಃ ವರ್ಷಧಾರ ಪರ್ವತಾಃ. ಅರ್ಥ, ಏಳು ಕ್ಷೇತ್ರಗಳನ್ನು ವಿಭಾಗ ಮಾಡುವ ಆರು ಪರ್ವತಗಳು ಪೂರ್ವದಿಂದ ಪಶ್ಚಿಮದವರೆಗೆ ಉದ್ದವಾಗಿ ಹರಡಿಕೊಂಡಿವೆ. ಅವು ಹಿಮವನ್, ಮಹಾಹಿಮವನ್, ನಿಷಧ, ನೀಲ, ರುಕ್ಮಿ ಮತ್ತು ಶಿಖರಿ ಅವುಗಳ ಹೆಸರಾಗಿವೆ. ವರ್ಷ ಅರ್ಥಾತ್ ಕ್ಷೇತ್ರಗಳ ವಿಭಾಗಗಳನ್ನು ಮಾಡುವ ಕಾರಣದಿಂದ ಅವುಗಳನ್ನು ವರ್ಷಧಾರ ಎಂದು ಕರೆಯುವರು. ಭರತ ಮತ್ತು ಹೈಮಾವತ ಕ್ಷೇತ್ರದ ಮಧ್ಯದಲ್ಲಿ ನೂರು ಯೋಜನ ಎತ್ತರವಾದ ಹಿಮವನ್ ಪರ್ವತ ಇದೆ. ಹೈಮಾವತ ಮತ್ತು ಹರಿವರ್ಷದ ಮಧ್ಯದಲ್ಲಿ ಇನ್ನೂರು ಯೋಜನ ಎತ್ತರವಾದ ಮಹಾಹಿಮವನ್ ಪರ್ವತವಿದೆ. ಹರಿವರ್ಷ ಮತ್ತು ವಿದೇಹದ ಮಧ್ಯದಲ್ಲಿ ನಾಲ್ಕುನೂರು ಯೋಜನ ಎತ್ತರವಾದ ನಿಷಧ ಪರ್ವತ ಇದೆ. ವಿದೇಹ ಮತ್ತು ರಮ್ಯಕ ಕ್ಷೇತ್ರದ ಮಧ್ಯದಲ್ಲಿ ನಾಲ್ಕು ನೂರು ಯೋಜನ ಎತ್ತರವಾದ ನೀಲ ಪರ್ವತವಿದೆ.
ರಮ್ಯಕ ಮತ್ತು ಹೈರಣ್ಯವತ ಕ್ಷೇತ್ರದ ಮಧ್ಯದಲ್ಲಿ ಇನ್ನೂರು ಯೋಜನ ಎತ್ತರವಾದ ರುಕ್ಮಿ ಪರ್ವತ ಇದೆ ಮತ್ತು ಹೈರಣ್ಯವತ ಮತ್ತು ಐರಾವತ ಕ್ಷೇತ್ರಗಳ ಮಧ್ಯದಲ್ಲಿ ನೂರು ಯೋಜನ ಎತ್ತರವಾದ ಶಿಖರಿ ಪರ್ವತವಿದೆ. ಈ ಎಲ್ಲ ಪರ್ವತಗಳು ಪೂರ್ವ ಸಮುದ್ರದಿಂದ ಪಶ್ಚಿಮ ಸಮುದ್ರದವರೆಗೆ ಉದ್ದವಾಗಿ ಹರಡಿಕೊಂಡಿವೆ. ಮುಂದೆ ಈ ಪರ್ವತಗಳ ವರ್ಣವನ್ನು ತಿಳಿಸುವ ಸೂತ್ರವಾಗಿದೆ. ಸೂತ್ರ ಹನ್ನೆರಡು. ಹೇಮಾರ್ಜುನ ತಪನೀಯ ವೈಡೂರ್ಯ ರಜತ ಹೇಮಮಯಾಹ. ಅರ್ಥ, ಈ ಹಿಂದೆ ಹೇಳಿದ ಆರು ಪರ್ವತಗಳ ವರ್ಣವನ್ನು ಇಲ್ಲಿ ತಿಳಿಸಿದ್ದಾರೆ. ಮೊದಲನೆಯದ್ದು ಹಿಮವನ್ ಪರ್ವತದ ವರ್ಣ ಸುವರ್ಣದಂತೆ ಹಳದಿ ವರ್ಣದಾಗಿರುತ್ತದೆ. ಎರಡನೆಯದ್ದು ಮಹಾಹಿಮವನ್ ಬೆಳ್ಳಿಯಂತೆ ಬಿಳಿ ವರ್ಣವಾಗಿದೆ. ನಿಷಧ ಪರ್ವತ ತರುಣ ಸೂರ್ಯನಂತೆ ಕಾದ ಸುವರ್ಣದ ಬಣ್ಣ ಉಳ್ಳದಾಗಿದೆ. ನೀಲ ಪರ್ವತವು ನವಿಲಿನ ಕಂಠದಂತೆ ನೀಲಿಯಾಗಿರುತ್ತದೆ. ರುಕ್ಮಿ ಪರ್ವತವು ಬೆಳ್ಳಿಯಂತೆ ಬೆಳ್ಳಗಿರುತ್ತದೆ ಮತ್ತು ಶಿಖರಿ ಪರ್ವತವು ಸುವರ್ಣದಂತೆ ಹಳದಿ ಬಣ್ಣದಿಂದ ಇರುತ್ತದೆ. ಮುಂದೆ ಈ ಪರ್ವತಗಳ ಮತ್ತು ವಿಶೇಷ ವರ್ಣನೆಯನ್ನು ಮಾಡುತ್ತಾರೆ. ಸೂತ್ರ ಹದಿಮೂರು. ಮಣಿ ವಿಚಿತ್ರ ಪಾರ್ಶ್ವ ಉಪರಿ ಮೂಲೇಚ್ಚ ತುಲ್ಯ ವಿಸ್ತಾರಾಹ. ಅರ್ಥ, ಈ ಪರ್ವತಗಳ ಪಾರ್ಶ್ವಭಾಗವು ಅನೇಕ ಪ್ರಕಾರದ ಮಣಿಗಳಿಂದ ಕೂಡಿರುತ್ತದೆ ಮತ್ತು ಮೂಲ, ಮಧ್ಯ ಹಾಗೂ ಮೇಲೆ ಅವುಗಳ ವಿಸ್ತಾರ ಸಮಾನವಾಗಿರುತ್ತದೆ. ಇನ್ನು ಮುಂದೆ ಪರ್ವತಗಳಲ್ಲಿರುವ ಸರೋವರಗಳ ವರ್ಣನೆಯನ್ನು ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ.